Guys, welcome back to my channel. So ಇವತ್ತಿನ ಈ ವ್ಲಾಗು ನನ್ನ ಫ್ರೆಂಡ್ಸ್ ಜೊತೆ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ನಾನು ಫ್ಯಾಮಿಲಿ ಜೊತೆ ವೈಕುಂಠ ಹಿಲ್ಸ್ಗೆ ಹೋಗಿದ್ನಲ್ವ, ಸೊ ಅಲ್ಲಿ ಅಲ್ಲಿಗೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೋಗಬೇಕು ಅಂದ್ಕೊಂಡಿದ್ದೀವಿ. ಹೋಗೋದು ನಾಲ್ಕು ಜನ, ಯಾಕೋ ಒಬ್ಳು ಬರೋದು ಡೌಟ್ ಅನಿಸುತ್ತೆ, ನೋಡೋಣ. ನಾವು ಕಾಲೇಜ್ಗೆ ಹೋಗಿ ಡಿಸ್ಕ್ರೈಬ್ ಮಾಡಿದ್ದೆ, ಚೆನ್ನಾಗಿದೆ ದೇವಸ್ಥಾನ ಹಾಗೆ ಅಂತೆಲ್ಲ. ಸೊ ಅವರೆಲ್ಲರೂ ನಾವು ಹೋಗೋಣ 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 ಅಂದ್ಬಿಟ್ಟು, ಸೊ ಇಲ್ಲಿಂದ ಬಸ್ಗೆ ಹೋಗ್ಬಿಟ್ಟು ಬಸ್ಸಿಂದ ಕ್ಯಾಬ್ ಬುಕ್ ಮಾಡಿಕೊಂಡು ಹೋಗ್ತೀವಿ. ಯಾಕಂದರೆ ಅಷ್ಟು ಸಿಟಿಯಲ್ಲಿ ಬಸ್ಸು ಗೊತ್ತಾಗಲ್ಲ, ಬನಶಂಕರಿ ತನಕ ಹೋಗಿ ಗೊತ್ತು ಅಷ್ಟೇ ನನಗೆ.
ಇವಾಗ ನಮ್ಮ ಕಾಲೇಜ್ ಕಾಲೇಜ್ ಹೋಗ್ತಾ ಇದ್ವಿ ಗೈಸ್. ಫುಲ್ ನಾಯ್ಸ್, ಏನು ಕೇಳ್ಸೋದಿಲ್ಲ. ಬಾಯ್, ದೇವಸ್ಥಾನದಲ್ಲಿ ಸಿಗ್ತೀವಿ. ಇವತ್ತು ರಾಧಾಕೃಷ್ಣ ಮದ್ವೆ ಆಗಿದ್ದಿನ ಅಂತ ನಮ್ ಗುಡ್ಡಿ ಹೇಳ್ತಿದ್ದಾಳೆ.
ಮದ್ವೆ ಆಗಿತ್ತು. ಹಾ, ಮಾರ್ಚ್ ಫಸ್ಟ್ ನಿಜ.
ಹೌದಾ? ನೋಡೋಣ, ಹಂಗಾರೆ ರಶ್ ಇರುತ್ತೆ, ನೋಡೋಣ. ಈ ಬಸ್ ಸ್ಟಾಪ್ ಅಲ್ಲಿ ಕಾಯಿ ಅಂತ ಹೇಳಿದ್ರೆ ಅವ್ರು ಈ ಬಸ್ ಸ್ಟಾಪ್ ಅಲ್ಲಿ ಇಟ್ಕೊಂಡು ಎಲ್ಲಿದ್ದೀರಾ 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 ಅಂತಿದ್ದಾರೆ. ಇವಾಗ ರೀಚ್ ಆದ್ವಿ ಬನಶಂಕರಿ. ನವ್ಯ, ಅದ್ ಬುಕ್ ಆಗ್ತಲ್ಲ ಕ್ಯಾಬ್ ಆದ್ರೆ ಊಬರ್ ಅಲ್ಲಿ.
ಕ್ಯಾನ್ಸಲ್ ಮಾಡ್ಬಿಟ್ರು.
ಸೊ ಇಲ್ಲಿಂದ ಆ, ಬನಶಂಕರಿಯಿಂದ ಕ್ಯಾಬ್ ಕ್ಯಾಬ್ ಮಾಡ್ಕೊಂಡು ಆ, ವೈಕುಂಠ ಹಿಲ್ಸ್ ಹೋಗ್ತೀವಿ. ಯಾಕಂದ್ರೆ ಇಲ್ಲಿಂದ ನಮ್ಗೆ ಬಸ್ಸಲ್ಲಿ ಹೋಗೋದಕ್ಕೆ ಗೊತ್ತಿಲ್ಲ. ಆಮೇಲೆ ಮತ್ತೆ ವೈಕುಂಠ ಹಿಲ್ಸ್ ಇಂದ ಬನಶಂಕರಿಗೆ ಕ್ಯಾಬ್ ಅಲ್ಲಿ ಬಂದು ಆಮೇಲೆ ಇಲ್ಲಿಂದ ನಮ್ ನಮ್ಮೂರ್ಗೆಲ್ಲ ಬಸ್ ಸಿಗುತ್ತೆ. ಸೊ ಹತ್ಕೊಂಡು ಮನೆಗೆ ಹೋಗೋದು ಅಷ್ಟೇ.
ಸಿ ಎಂ ಬುಕಿಂಗ್ ಹಾಕು ಅಂತ ಕೇಳ್ತವ್ರೆ.
ಟಿಪ್ಸ್ ಇವಳು ಏ ನೀನ್ ಕ್ಯಾನ್ಸಲ್ ಮಾಡಿ, ನಿಂಗೆ ಯಾವ ಕ್ಯಾನ್ಸಲ್ ಹೇಳ್ತಾಳೆ.
ಬುಕ್ಕೇ ಮಾಡಿಲ್ವೇ?
ಈ ಟಿಪ್ಸ್ ಎಲ್ಲ ಕೊಡಕ್ಕಾಗಲ್ಲ.
ಹಂಗೆ ಇವಾಗ
ಹ್ಮ್ we are very money shortage is there.
Three minutes it come guys, please.
Cab ಆಟೋನಾ?
Cab ಇದು ಯಾವ್ದೋ ಲೊಕೇಶನ್ ನೋಡ್ಕೊಳ್ಳಿ. ನಿನ್ ಕಿಟಕಿ ಸೈಡೆ ಬೇಕಾ?
ಹಾ. ಸೊ ಗೈಸ್, ಇವಾಗ ಕ್ಯಾಬ್ ಹತ್ಕೊಂಡು ವೈಕುಂಠ ಹಿಲ್ಸ್ ಹೋಗ್. ಏ, ವೈಕುಂಠ ಹಿಲ್ಸ್ ಎಂಟ್ರೆನ್ಸ್ ಅಂತ ಹಾಕಿದೀರಾ, ಏನ್ ಹಾಕಿದೀರಾ?
ನನ್ಗೆ ಗೊತ್ತಿಲ್ಲ. ಇಸ್ಕಾನ್ ವೈಕುಂಠ ಹಿಲ್ಸ್.
ಒಂದ್ ನಿಮಿಷ, take my bag.
ಇರೇ ಇರೇ, ಎದಳು ನಿಮಿಷ.
ಸುಮ್ಮನೆ ಮುಖ.
ಇವಾಗ ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಅಲ್ಲಿ ರೀಚ್ ಆಗ್ತೀವಿ.
Twenty minutes.
Hello,
ಇಲ್ಲ ಇಲ್ಲ
Twenty minutes.
Nineteen minutes guys.
ಇಲ್ಲ, ಟ್ರಾಫಿಕ್ ಇಲ್ಲ ಅಂದ್ರೆ ಬೇಗ ಹೋಗ್ತೀವಿ, ಟ್ರಾಫಿಕ್ ಇದ್ರೆ ಲೇಟ್ ಆಗುತ್ತೆ.
Twenty minutes.
So very excited to go, ಯಾಕಂದ್ರೆ ನಾವು ಫ್ಯಾಮಿಲಿ ಜೊತೆ ಹೋಗೋದೇ ಬೇರೆ, ಫ್ರೆಂಡ್ಸ್ ಜೊತೆ ಹೋಗೋದೇ ಬೇರೆ, ಅದೊಂಥರ ಖುಷಿ ಬೇರೆ.
Friends ಜೊತೆ ಹೋಗೋದೆ.
ನಾನು ಯಾವತ್ತೂ ಇಷ್ಟು ದೂರ ಒಬ್ಳೇ ಬಂದಿಲ್ಲ. ನಮ್ಮಪ್ಪ ಜೊತೆನೇ ಸಿಟಿಗೆಲ್ಲ ಬರೋದು ನಾನು. ಫಸ್ಟ್ ಟೈಮ್ ಬಸ್ಸಲ್ಲಿ ಇಷ್ಟು ದೂರ ಬಂದಿರೋದು.
ಫಸ್ಟ್ ಟೈಮ್ ಇಷ್ಟು ದೂರ, ಎಲ್ರು ಇಷ್ಟು ದೂರ ಬಂದಿರೋದು.
ಈಗ reach, we have reached guys. ನೀನ್ ನೈಟ್ ಹೊತ್ತು ಬರ್ಬೇಕಲ್ಲ ನೀನು?
ನೀನ್ ನೀನ್ ಬಂದ್ಬಿಡ್ತೀಯಾ?
ಬರಕ್ಕೆ ಅಳ್ತಾವಳೆ.
ಸರಿ ಆಯ್ತು, ನಾವೇ ನಾನ್ ಬೇಕಾದ್ರೆ ನಮ್ಮ ಅಪ್ಪಗೆ ಹೇಳ್ಬಿಟ್ಟು ಪಾಪ ಬಾ ಪಾಪ ಹಿಂಗೆ ಅಂದ್ಬಿಟ್ಟು ನಾನೇ ಕರ್ಸ್ಕೊಂಡ್ ಬರ್ತೀನಿ ಬೇಕಾರೆ.
ನಾವ್ ಬರ್ತೀವಿ. ಇವಳು ಅವರಪ್ಪನ ಕೈ ಡ್ರಾಪ್ ಹಾಕ್ಸ್ಕೊಂಡವಳೆ.
ಹಾ ಹಾ ನೀನ್ ಬರ್ತೀಯ?
ನಾವು ಹಂಗೆ ಬರ್ತೀರ ಅಷ್ಟೇ.
ನೀನು ಬೆಳಗ್ಗೆ ಹೊತ್ತು ಬರಕ್ಕೆ ಅಳ್ತಾವಳೆ ನೋಡು.
ಇವಾಗೇ ಅಳ್ತೀಯಾ?
ಆಕ್ಚುಲಿ ಅದು ಹಂಗಾಗುತ್ತೆ ಅಂತೆ.
ಹಿಂಗ್ ಬಾರೆ.
ಓ ಹಿಂಗ, sorry, that is exit point. So reach ಆಗಿದ್ದೀವಿ. ಒಳಗೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಪ್ರಸಾದ ಕೊಡ್ತಾರೆ ಅಂತ ನಮ್ಮಮ್ಮ ಹೇಳೋರು.
ದರ್ಶನ ಮಾಡ್ಕೊಂಡು ಬಂದ್ಬಿಡು.
ತಿನ್ಕೊಂಡೇ ಬರ್ಬೇಕಂತೆ. ತಿನ್ಬಿಟ್ಟು ಬರೋದು.
ನಾವು ಪ್ರಸಾದಕ್ಕಂತಾನೆ ಬಂದಿರೋದು.
ಪ್ರಸಾದಕ್ಕಂತಾನೆ ಬಂದಿರೋದಂತೆ ನಮ್ಮ ಮಮತಾ.
ಸೊ ತಿನ್ಕೊಂಡು ಹೋಗೋದು.
ತಿನ್ಕೊಂಡು ಹೋಗೋದು ಅಷ್ಟೆ. ಇಲ್ಲಿ ಬಂದ್ರೆ ಏನೋ ಒಂಥರ ಪೀಸ್ ಗೈಸ್ ಮನ್ಸು. ಇದೇನು ಕೈ ತೊಳೆಯಕ್ಕೂ ಜಗಳ ಆಡ್ತಿದ್ದಾರೆ ನೋಡಿ. ಏಯ್ ಮಮತಾ, ಓ ಮೈ ಗಾಡ್,
ನಮ್ಮ ಅರ್ಶಿನ ಸಿಗಲ್ಲ ಬಾ.
ಫುಲ್ ಮಕಾಲ ಇಳ್ದು ಬಿಟ್ಟಿದೆ ತಾನೇ?
ಫುಲ್ ಟ್ಯಾನ್ ಆಗ್ಬಿಟ್ಟಿದೆ.
ಬಿಸಿಲಲ್ಲಿ ಬಂದಿದ್ದಕ್ಕೆ ಮಕಾಲ ಇಳ್ದು ಬಿಟ್ಟಿದೆ ಗೈಸ್. ಅರೆ ನೈಟ್ ಹೊತ್ತು ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಲೈಟಿಂಗ್ಸು ಒಂಥರ ಸಕ್ಕದ ಇರ್ತೀಯಾ?
ನಾನು
ಅರ್ಷಿತಾ
ನಾನು ಮಮತಾ ಫಿಕ್ಸ್. ಅಂಜ ಅಂತೂ ಪಕ್ಕ.
ಸೊ ರೀಸ್ಟ್ ವಿಡಿಯೋ ಹಾಕ್ತೀನಿ, ಓಕೆನಾ?
ಓಕೆ, ಯಾ ನಡಿ.
ಸೊ ಇದು ಮೇಲೆ ಹತ್ಕೊಳಬೇಕು. I am remembering everything. ನಾನೇನು ಎಲ್ಲಿ ಹಿಂಗೆ ಹತ್ತದೆ ನಮ್ಮ ಅಪ್ಪ ಜೊತೆ ಬಂದಾಗ ಅಂತ. ಈ ಕಡೆ ಬಾ, ಲೈಟ್ನಿಂಗ್ ಇಲ್ಲ.
ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿದೆ. ತಿರುಪತಿಯಲ್ಲಿ ಈ ತರ ನೋಡಕ್ಕೆ ಬಿಡಲ್ಲ, ನುಗ್ತಾ ಇರ್ತಾರೆ. ಅಂದ್ರೆ ಐದ್ ಸೆಕೆಂಡ್ ತಳ್ಬಿಡ್ತಾರೆ ಬೇಗ.
ತಳ್ಬಿಡ್ತಾರೆ ತಾನೆ?
ಇಷ್ಟೊತ್ತು ದೇವ್ರನ್ನ ನೋಡಕ್ ಬಿಡಲ್ಲ ಇವ್ರೆ.
ಏನ್ ಮತ್ತೆ ನೋಡಕ್ ಹೋಗ್ತಿದಾರೆ ನೋಡಿ ಗೈಸ್ ಅವರು. ದೇವ್ರನ್ನ ಕಣ್ ತುಂಬ್ಕೊಂಡಿದ್ ಸಾಲ ಮತ್ತೆ ನೋಡಕ್ ಹೋಗ್ತಿದ್ದಾರೆ.
ಹೋಗೋಣ ಬಾ ನಾವು. ಇನ್ನೊಂದ್ಸಲ ಹೋಗಿ ಬರೋಣ, ಆಫ್ ಮಾಡಿ. ಅಲ್ಲಿ ಕೆರೆ ಕಾಣಿಸ್ತೈತ್ ನಾವು.
ಸಕ್ಕದಾಗೈತೆ ವ್ಯೂ ಮಾತ್ರ, ಸಕ್ಕದಾಗೈತಲ್ಲ. ನಮ್ಗೆ ನೈಟ್ ಹೊತ್ತು ಬಂದಾಗ ಬರೀ ಲೈಟ್ಸ್ ಕಾಣಿಸ್ತೈತೆ ಅಷ್ಟೇ ಮನೆದು. ನೈಟ್ ಹೊತ್ತು ಚೆನ್ನಾಗಿರುತ್ತೆ, ಬೆಳಗ್ಗೆ ಹೊತ್ತು ಚೆನ್ನಾಗಿರುತ್ತೆ. ಬೆಳಗ್ಗೆ ಬೇಗ ಬಂದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಹ್ಮ್ Arshi, how did you feel ದೇವ್ರು ನೋಡಿದಾಗ ತಾನೇ?
ಓಪನ್ ಆಗೋದು.
ನಂಗೆ ಈ ಥರ ದೇವಸ್ಥಾನ ಖಾಲಿ ಇರ್ಬೇಕು, ಆವಾಗ ತುಂಬ ನೆಮ್ಮದಿಯಾಗಿರುತ್ತೆ.
ಇಲ್ಲಿ ನೋಡ Harshita,
ನೀ are not seen.
ದೇವ್ರನ್ನ ತೋರಿಸ್ಬೇಕಾ?
ದೇವಸ್ಥಾನ ಮಾತ್ರ ಸೂಪರ್ ಆಗಿತ್ತು ಗೈಸ್. ಹೆಂಗಿತ್ತು ದರ್ಶನ?
ತುಂಬಾ ಚೆನ್ನಾಗಿ.
Very nice, peaceful,
nice.
peace of mind, ನೆಮ್ಮದಿ ಎಲ್ಲ ಬಂತು.
ಹ್ಮ್ ದೇವಸ್ಥಾನಕ್ಕೆ ಬಂದಿದ್ದೀರಾ, ಫೋಟೋಶೂಟಿಗೆ ಬಂದಿದ್ದೀರಾ?
ನಾನು ಫೋಟೋ ಎಲ್ಲರೂ ನಾನೇ ಫೋಟೋಗ್ರಾಫರ್.
ನೀನ್ ಇಷ್ಟೊತ್ತು ಮಾಡ್ಕೊಂಡಿದ್ದೇನೋ? ನೀನ್ ಇಷ್ಟೊತ್ತು ಮಾಡ್ಕೊಂಡಿದ್ದೇನು?
Mamata is in a very hurry.
ಸೊ ಗೈಸ್, ಎಲ್ಲ ಆಯ್ತು. ಇವಾಗ ಆ ಪ್ರಸಾದ ತಿನ್ಕೊಂಡು ಹೋಗ್ಬೇಕಷ್ಟೆ.
ಇವ್ರದ್ದು ಎಲ್ಲ ದೇವ್ರು ಹೆಂಗಿತ್ತು?
ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಸೂಪರ್. ನನ್ನ ಬೈಕೊಂಡು ಬಂದ್ಲು ಗೈಸ್, ಕಾಲೇಜ್ ಇರೋ ಟೈಮಲ್ಲೇ ಕರ್ಕೊಬರ್ತಾಳೆ, ಒಂದಿನ ರಜಾ ಕೊಟ್ರು ಬಿಡಲ್ಲ ಮನೆಯಲ್ಲಿ ಅಂತ. It was worth ತಾನೆ. ಎಷ್ಟು ಮನೆ ಇದೆ ನೋಡಿ. ಏನೋ ಏ ಅಲ್ಲಿ ಕೊಡ್ತಾರೆ ಬಾ. You should ಮಣಿನ ಹಿಂಗೆ ಹಿಂಗ್ ಮಣಿನ ಇದು ಮಾಡ್ಬಿಟ್ಟು ಹೋಗೋದು.
ದಯವಿಟ್ಟು ಬಾ,
ಏ ನಿಜವಾಗ್ಲು
ದಯವಿಟ್ಟು ಬಾ, ಹೋಗೋಣ ಬಾ ಫಸ್ಟ್ ಮನೆಗೆ.
ಏ ಏನು ಮನೆಗೆ ಹೋಗೋದು ಮನೆಗೆ ಹೋಗೋದು ಅಂತೀಯ?
ಮತ್ತೆ ಬರ್ತೀವ ಮಮತಾ.
ಅದೇ
I want prasada please, prasada.
So ಪ್ರಸಾದ ತಿನ್ನಕ್ಕೆ ಹೋಗ್ತಾ ಇದೀವಿ ಗೈಸ್. ಏ ನಂಗೂ ಒಂದು ಇಸ್ಕೊಬಿಡು ಹಂಗೆ ಎರಡು. ನಂಗೆ ಕಿಚಡಿ ಸಾಕು, ನನಗೆ ಪೊಂಗಲ್ ಬೇಡ. ಇಂದ ಏನೂ ತಿಂದಿರಲಿಲ್ಲ, ಇವಾಗ ಪ್ರಸಾದ ತಿಂತಾರದು. ನಮ್ಮ ಹರ್ಷಿತಾ ಬ್ಯಾಗ್ನ ಬಿಡ್ತಾ ಇಲ್ಲ.
ಇರಿಟೇಷನ್
ಇವಾಗ ಆ ಚಪ್ಪಲಿ ಇಸ್ಕೊಳೋದು ಎಲ್ಲಿ ಅಂತಾನೆ ಗೊತ್ತಾಗ್ತಿಲ್ಲ ನನಗೆ.
ಫಸ್ಟ್ ಪೊಂಗಲ್ ತಿನ್ನೋಣ.
ನಂದು ಎಲ್ಲಿ ಕಿಚಡಿ ಇದೇ ಥರ ನನ್ನ ಕಿಚಡಿ ತಗೊಂಡ್ಬೇಕಂತೆ ಗೈಸ್. ಸ್ಕಿನ್ ಕೇರ್ ನಂಗೆ ಪಿಂಪಲ್ಸ್ ಬರುತ್ತೆ ಅದು ಬರುತ್ತೆ ಅಂತಾಳೆ. ಇನ್ನು ಜಿಲೇಬಿ ತಿಂದ್ರೆ ಇನ್ನೇನು ಬರ್ದಿರಾ ಮಮತಾ? ಸ್ಕಿನ್ ಕೇರ್ ಮಾಡ್ತಾ ಇದೆಯಲ್ಲ, ಜಿಲೇಬಿ ತಿಂದ್ರೆ ಪಿಂಪಲ್ ಬರುತ್ತೆ.
ಕೇಳು ಒಂದು
ಹೌದಾ?
Shit Anjana, off ಮಾಡು, ಆಫ್ ಮಾಡಿ.
ಮಾಡೋದವಳೆ ತಗೊಳ್ಳೆ. ವಿಡಿಯೋ ಮಾಡಿಲ್ಲ ಗೈಸ್, ವಿಡಿಯೋ ಮಾಡೋದಕ್ಕೆ ಕೊಟ್ರೆ ಸುಮ್ಮನೆ ಹಿಡ್ಕೊಂಡೇ ಅವಳೆ.
I am so sorry Anjana. ಎಷ್ಟು ಆಫ್ ಮಾಡಿ, ಚಪ್ಪಲಿ ಹಾಕೋದೆಲ್ಲ ಮಾಡ್ತಾಳೆ, ಆಫ್ ಮಾಡು.
It's maroon ತರ,
Something reddish.
Maroon ತರ ಇದೆ
Sam Sameer ಹೆಂಗೆ ಇಟ್ಕೊಳ್ಳೋದು?
ಹಿಲ್ಸ್. ಏ ಇನ್ನ ಕನ್ಸ್ಟ್ರಕ್ಟ್ ಮಾಡ್ತಾರೆ ನೋಡಲ್ಲ, ಕನ್ಸ್ಟ್ರಕ್ಟ್ ಎಲ್ಲ ಮಾಡ್ತಿದ್ದಾರೆ ಮೋಸ್ಟ್ಲಿ, ಇನ್ನ ಇದು ಮಾಡ್ತಾರೆ ಅನ್ಸುತ್ತೆ. ಶೌಚಾಲಯ ಬನ್ರಿ. ಫೋಟೋ ತಗೊಬರ್ತೀವಿ ಅಂದ್ಬಿಟ್ಟು ಹೋದ್ವಿ, ನೋಡ್ರೆ ಅವ್ರು ನಡ್ಕೊಂಡೇ ಹೋಗ್ತಾರೆ ನೋಡಿ ಅಲ್ಲಿ. ಸೊ ಮೀನ್ ಬನ್ರಿ.
ಸೋಮಿ ಒಂದ್ ಐದು ನಿಮಿಷ ತಡ್ಕೊಂಡಿದ್ರೆ ಏನಾಗೋದು?
ಅದೇ ಒಂದು ಐದು ನಿಮಿಷ ತಡ್ಕೊಂಡಿದ್ರೆ ನಾವು ಬಂದ್ಬಿಡ್ತಾ ಇದ್ವಾ. ಅರೆ ಇಲ್ಲಿ ಕ್ಲೀನ್, ಸಖತ್ ಕ್ಲೀನ್ ಬೆಸ್ಟು. ನಮ್ಮ ಕಾಲೇಜ್ ವಾಶ್ರೂಮ್ ಕೂಡ ಎಷ್ಟೊಂದು ಚೆನ್ನಾಗಿಲ್ಲ, ಅಷ್ಟು ಚೆನ್ನಾಗಿದೆ ವಾಶ್ರೂಮ್ಸ್.
ಎಲ್ಲ ಬೈಕೊಂಡ್ರಿ ಇವಾಗ.
ಇವಾಗ ಆಟೋದಲ್ಲಿ ಬನಶಂಕರಿಗೆ ಹೋಗ್ಬಿಟ್ಟು ಅಲ್ಲಿಂದ ಮನೆಗೆ ಹೋಗ್ತೀವಿ.
ಮನೆಗೆ ಹೋಗ್ತೀವಿ ಡೈರೆಕ್ಟ್ ಕಾಲೇಜ್ಗೆ, ಕಾಲೇಜ್ ಬಸ್.
ಬಸ್ ಕಾಲೇಜ್ ಬಸ್ಗೆ ಹೋಗ್ಬಿಟ್ಟು, ಇಲ್ಲಾಂದ್ರೆ ಅಲ್ಲೆಲ್ಲರೂ ಹೋಟ್ಲ್ ಕಾಣಿಸೋದು.
So New Horizon bus ಬರುತ್ತೆ ಇವಾಗ.
ಇಲ್ಲ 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 ಅಂದ್ರೆ ಇಲ್ಲ ಯಾರಾದ್ರೂ ರೂಟ್ ನಂಬರ್.
ರೂಟ್ ಬಿ ಕಾಮ್ ಡಿಗ್ರಿ ಅವರು, ಫಸ್ಟ್ ಇಯರ್ ಡಿಗ್ರಿ ಅವರು
I ಬಾಯ್ ಮುಚ್ಚು, ಎಲ್ಲ ಮಾತೆಲ್ಲ ಕೇಳಿಸ್ತಾ ಇಲ್ಲ.
ಬನಶಂಕರಿ ಟೆಂಪಲ್ಗೆ.
ಬನಶಂಕರಿ ನಂಬರ್ ಓಪನ್ ಆಗಿರೋ ಅಲ್ಲಿಗೂ ಹೋಗ್ಬಿಟ್ಟು ಹೋಗ್ಬಿಡ್ತೀವಿ ಗೈಸ್ ಬೇಕಾದ್ರೆ.
ಹೌದಾ?
ಓಪನ್ ಆಗಿರೋ ಹೋಗೋಣ.
ಆಗಲ್ಲ, ನನ್ ಕೈಲಾಗಲ್ಲ, ದಯವಿಟ್ಟು ಸುಮ್ಮನೆ.
ಸರಿ ಇವಾಗ ಮತ್ತೆ ಬಸ್ ಸ್ಟಾಪ್ ರೀಚ್ ಆಗಿದೀವಿ, ಬನಶಂಕರಿ ಬಸ್ ಸ್ಟಾಪ್. ಇಲ್ಲಿಂದ ಟಿನ್ ಫ್ಯಾಕ್ಟ್ರಿ ಬಸ್ ಹತ್ಕೊಂಡು ನಾನು ಅಶ್ವಿತಾ ಸರ್ಜಾಪುರ ಕಡೆ ಹೋಗ್ತೀವಿ, ಇವರಿಬ್ರು ಮಾತ್ರೆ ಸೈಡ್ ಹೋಗ್ತಾರೆ. ಜ್ಯೂಸ್ ಕುಡಿಯೋಣ ಅಲ್ವಾ, ಸ್ವಲ್ಪ ಹೊಟ್ಟೆ ಹಸ್ದೈತ್ ನಂಗೆ.
ಇದು ಇದು
ನಿಂತ್ಕೊಳೋದೆ ಮತ್ತೆ ಕುತ್ಕೊಳೋದಿಲ್ಲ.
ಮೇಲೆ ಅನ್ಸುತ್ತೆ Anjana.
ಇಲ್ಲ ಇಲ್ಲೇ ಜ್ಯೂಸ್ ತಗೋಬೋದು. ಎಲ್ಲಿ ಕೌಂಟ್ರು ಕೇಳು.
ಮೇಲೆ
ಏ ನನಗೆ watermelon juice, ice cubes ಬೇಡ, ಜಾಸ್ತಿ ಕೋಲ್ಡ್ ಇರ್ತೈತೆ. ಮತ್ತೆ ನನ್ಗೇನೋ ಗ್ಲೋ ಇದೆ ಅಲ್ಲ ಫೇಸಲ್ಲಿ ಇವತ್ತು. I am very happy today, so I am very happy today, so I am very happy today. ಅದಕ್ಕೆ ಗ್ಲೋ ಇರೋದು ಇಲ್ಲಿ.
ಇವಳು ಆಚೆ ಹೋಗ್ತಾಳೆ ನೋಡೆ. ನೋಡ್ಲ, ಕಣ್ ಮುಚ್ಕೊ ನೀನು.
ನಾನು thank you Navya. Your face is not seen. ಆ ಹಾ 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 ಚಿಯರ್ಸ್ ಮಾಡಕ್ ಹೋಗಿ ಚರ್ಸೆ ಬಿಟ್ಲು. ನಾನ್ ನಮ್ಮ ಎಂಜಲ್ ಕುಡಿಯಲ್ಲ ನೀನು, ದುರಾಂಕಾರ ನೋಡಿ ಗೈಸ್.
ಪಾಪ ಈ ಹುಡ್ಗಿಗೆ ಬೇರೆ ಗ್ಲಾಸ್.
ಆರೆಂಜ್ ಜ್ಯೂಸ್ ಚೆನ್ನಾಗಿಲ್ಲ ಅಂತ ಅನ್ಸುತ್ತೆ ಗೈಸ್. ಮುಕ್ತಾವಳೇನೋ. ಅಯ್ಯೋ ಎಷ್ಟ್ ಜೋರಾಗಿ ಹೊಡಿತಾಳೆ ನೋಡಿ ಅವಳು, ಬರೇ ಜೋರಾಗಿ ತಾಗುತ್ತೆ ನಿನ್ ಕ.
ಹ್ಮ್ ಕಡಿಮೆ ತಿಂತಾಳ ಪಾಪ, ಅವಳು ತಿನ್ನಾನೆ ಇಷ್ಟು.
ಅವಳೆಲ್ಲಾರ್ಕಿಂತ ನಮ್ಕಿಂತ ಸಣ್ಣ ಇರೋದು ಅವಳೆ ಎಲ್ಲಾರ್ಗಿಂತ.
ನಾನ್ ನಿಮ್ಗಿಂತ ಜಾಸ್ತಿ. ನಿನ್ ಬಾಕ್ಸ್ ನನ್ ಬಾಕ್ಸ್.
ಗುಡ್ಡು ನೋಡಿ ಗೈಸ್ ಎಷ್ಟು ಕ್ಯೂಟ್ ಆಗಿದ್ದಾಳೆ.
ಲಾವಣ್ಯ ಇವ್ರಿಬ್ರು ಬೆಸ್ಟ್ ಫ್ರೆಂಡ್ಸ್ ಅಲ್ವಾ?
ಏನ್ ಮಾಡ್ಬೇಕೀಗ?
ಹಾಯ್ ಮಾಡಿ, ಹಾ
ಹಾಯ್.
ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಅನ್ನಿ.
ಹಾ, ಸಬ್ಸ್ಕ್ರೈಬ್ ಮಾಡಿ.
Thank you.
ತೋರ್ಸಿ ಮಗನ ಒಪ್ಕೊಂತಾಳೆ.
ಬೆಂದೋಗ್ಬಿಟ್ಟಿದೀವಿ ಇವಾಗ. ಇದು ಯಾವ್ದು ಅಂಕಲ್ ಇದು ಸ್ಟಾಪು?
ಇದು Silk board.
Silk board.
Silk board bus depot ಹತ್ರ ಇದೀವಿ ಇವಾಗ. ಇಲ್ಲಿಂದ ನಮ್ ನಮ್ ಮನೆಗೆ ಹೋಗ್ಬೇಕು ಫಸ್ಟ್.
ಮನೆ.
ಫುಲ್ ಸುಸ್ತಾಗ್ಬಿಟ್ಟಿದೀನಿ ನಾನಂತೂ.
ಮಂಜನ ಒಂದು ನಲ್ವತ್ತೈತೆ.
ಎರಡು ಗಂಟೆ ಆಗ್ತು ಆಲ್ಮೋಸ್ಟ್. ಗೈಸ್ ಇವಾಗ ನಾನು ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಹೋಗಿ ಟೆಂಪಲ್ಗೆಲ್ಲ ಹೋಗಿ ಬಂದಾಯಿತು. ಸೊ ಎರಡೂವರೆಗೆಲ್ಲ ಬಂದ್ಬಿಟ್ಟೆ. ಸೊ ರೆಸ್ಟ್ ಮಾಡ್ತಾಯಿದ್ದೆ, ಆಮೇಲೆ ಹೇಳೋಣ ಅಂತ. ಆ ಟೆಂಪಲ್ ಮಾತ್ರ ನೀವೇನಾದರೂ ಅದು ಸುತ್ತಮುತ್ತ ಇದ್ದರೆ, ಅದು ವಸಂತಪುರ ಹತ್ರ ಇರೋ, ವಸಂತ್ ಸಾರಿ ವಸಂತ್ ನಗರ್ ಹತ್ರ ಇರೋದು. ಸೊ ಸುತ್ತಮುತ್ತ ಇದ್ದರೆ ಹೋಗಿ ನೋಡಿ, ಒಂದ್ಸಲ ಒಂದ್ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನ. ನೈಟ್ ಹೊತ್ತು ಹೋದರೆ ಇನ್ನೂ ಚೆನ್ನಾಗಿರುತ್ತೆ ಅದು ಬೆಳಕಿಗೆಲ್ಲ. ಆ್ಯಂಡ್ ಇವಾಗ ಇನ್ಸಿಡೆನ್ಸ್ ಏನು ಗೊತ್ತಾ, ನಾನು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೀನಿ, ನೀನು ಪಪ್ಪನೂ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೀರಾ. ಸೊ ನಮ್ಮಪ್ಪ ಅಮ್ಮನೂ ಹೋಗಿದ್ರು, ನಾನು ಹೋಗಿದ್ದೆ.
ಹೆಂಗೈತೆ? ಚೆನ್ನಾಗೈತಾ? ಎಲ್ಲ ಒಂದು ಟೇಸ್ಟ್ ಕೊಟ್ಟು ನೋಡೋಣ. ಚೇಪೆಕಾಯಿ ತಿಂದಂಗೈತೆ. ಅಂದ್ರೆ ಸೊ ನಿನ್ನೆ ಈ ಥರದ್ದು ಫ್ಲ್ಯಾಟ್ಸು ಎರಡು ಇಸ್ಕೊಂಡೆ ನಾನು. ಆ್ಯಂಡ್ ನಮ್ಮ ಮಮ್ಮಿ ಒಂದು ಫ್ಲ್ಯಾಟ್ ಇಸ್ಕೊಂಡ್ರು ಆ್ಯಂಡ್ ನಮ್ಮ ಅಕ್ಕಗೆ ಒಂದು ಫ್ಲ್ಯಾಟ್ ಇಸ್ಕೊಂಡ್ರು. ನನಗೆ ಲೋಕಲ್ ಬ್ರ್ಯಾಂಡಿಂದಾದರೂ ಆಗಲಿ ಅಥವಾ ಕಾಸ್ಟ್ಲಿ ಬ್ರ್ಯಾಂಡಿಂದಾದರೂ ಆಗಲಿ ಚಪ್ಪಲಿ ಅಂದರೆ ತುಂಬ ಇಷ್ಟ ನನಗೆ. ಚಪ್ಪಲಿ, ಶೂಸು, ಬಟ್ಟೆ. ಬಟ್ಟೆ ಒಂದು ನೈಂಟಿ ಪರ್ಸೆಂಟ್ ಇಷ್ಟ ಅಂದರೆ ಚಪ್ಪಲಿ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ನನಗೆ. ಸೊ ಇದೊಂದು ವೈಟ್ ಕಲರ್ ಒಂದು, ಬ್ಲ್ಯಾಕ್ ಕಲರ್ ಒಂದು ತೊಗೊಂಡೆ. ನನ್ನ ಹತ್ರ ಬ್ಲ್ಯಾಕು ವೈಟ್ ಇರಲಿಲ್ಲ, ಗೋಲ್ಡನ್ ಕಲರ್ದು ಒಂದಿತ್ತು. ಸೊ ಜೀನ್ಸ್ಗೂ ಮ್ಯಾಚ್ ಆಗುತ್ತೆ ಆ್ಯಂಡ್ ಚೂಡಿದಾರ್ಸ್ಗೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಇವೆರಡು ತೊಗೊಂಡೆ. ಆ್ಯಂಡ್ ನಿನ್ನೆ ಶಾಪಿಂಗಲ್ಲಿ ನಾನು ವ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಫೋ ಚಾರ್ಜ್ ಇರಲಿಲ್ಲ ನನ್ನ ಫೋನಲ್ಲಿ. ಆ್ಯಂಡ್ ಕಾರಲ್ಲಿ ಚಾರ್ಜ್ ಹಾಕೋದು ನಂಗೆ ಇಷ್ಟ ಇಲ್ಲ. ಸೊ ಇದೊಂದು ಬ್ಯಾಗ್ ಕೂಡ ತೊಗೊಂಡೆ, ಒಂದು ಕ್ರಾಪ್ ಟಾಪ್ ತೊಗೊಂಡೆ. ಕ್ರಾಪ್ ಟಾಪು ಎಲ್ಲೋ ಎತ್ತಿಕ್ಬಿಟ್ಟಿದ್ದೀನಿ ಅದನ್ನ, ಮತ್ತೆ ಫೋ ಅನ್ಫೋಲ್ಡ್ ಮಾಡಿ ಹುಡ್ಕೋಕ್ಕಾಗಲ್ಲ ಅಂದ್ಬಿಟ್ಟು ತೋರಿಸಿಲ್ಲ. ಇದೊಂದು ಸ್ಲಿಂಗ್ ಬ್ಲ್ಯಾಕ್ ಸ್ಲಿಂಗ್ ಬ್ಯಾಗ್ ತೊಗೊಂಡೆ, ಬ್ಲ್ಯಾಕ್ ಕಲರು. ಇದನ್ನು ಶೋಲ್ಡರ್ ಬ್ಯಾಗ್ ಥರ ಆದರೂ ಹಾಕ್ಕೊಳ್ಬೋದು ಅಥವಾ ಸ್ಲಿಂಗ್ ಬ್ಯಾಗ್ ಥರ ಆದರೂ ಹಾಕ್ಕೋಬೋದು. ಟೂ ಇನ್ ಒನ್. ಆ ಚೈನ್ನ ಅಪ್ ಆ್ಯಂಡ್ ಡೌನ್ ಮಾಡ್ಕೋಬೋದು ನಾವು.
ಬೇಕಾದ್ರೂ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಈ ಥರ ಒಂದೇ ಸ್ಲಿಂಗ್ ಮಾಡಿಕೊಂಡು ಹಿಂಗೆ ಬೇಕಾದ್ರೂ ಹಾಕ್ಕೊಳ್ಬೋದು. ಟೂ ಟೂ ಇನ್ ಒನ್ ಥರ. ಸೊ ಈ ರೀತಿ ಇದೆ ಹ್ಯಾಂಡ್ ಬ್ಯಾಗ್.